ನಮ್ಮ ಜೀವನದ ಸತ್ಯ ನಾವೆಲ್ಲರೂ ಸಹಿತ ಅರ್ಥ ಮಾಡ್ಕೊಳ್ಬೇಕು. ಭಗವಂತ ಎಲ್ಲರಿಗೂ ಸಹಿತ ಹುಟ್ಟು ಕೊಟ್ಟಾನ, ಸಾವು ಸಹಿತ ಕೊಟ್ಟಾನ. ಯಾರಿಗೆ ಭಗವಂತ ಹುಟ್ಟು ಕೊಟ್ಟನಲ್ಲ ಅವನಿಗೆ ಸಾವು ಅಂತಕ್ಕಂಥದ್ದು ಭಗವಂತ ಎಲ್ಲರಿಗೂ ಸಹಿತ ಕೊಟ್ಟೇ ಕೊಟ್ಟಾನ. ಯಾರ ಇಲ್ಲಿ ಶಾಶ್ವತವಾಗಿ ಉಳಿಲಿಕ್ಕೆ ಯಾರಾದರೂ ಬಂದೇವೆ? ನಮ್ಮ ಕೈ ಒಳಗ ಹುಟ್ಟು ನಮ್ಮ ಕೈ ಒಳಗ ಕೊಟ್ಟಿಲ್ಲ. ಇದೇ ಮನೆ ಒಳಗ, ಇದೇ ಜಾತಿ ಒಳಗ, ಇದೇ ಕುಲದೊಳಗೆ ಹುಟ್ಟಬೇಕನ್ನೋದು ಆ ಭಗವಂತ ನಮ್ಮ ಕೈ ಒಳಗ ಕೊಟ್ಟಿಲ್ಲ. ಸಾವು ಸಹಿತ ಭಗವಂತ ನಮ್ಮ ಕೈ ಒಳಗೆ ಕೊಟ್ಟಿಲ್ಲ. ಇದೇ ಕ್ಷಣದೊಳಗ ಇಲ್ಲೇ ಸಾಯ್ಬೇಕಂತಕ್ಕಂಥದ್ದು ಭಗವಂತ ನಮ್ಮ ಕೈ ಒಳಗೆ ಕೊಟ್ಟಿಲ್ಲ. ಇವತ್ತು ನಗ್ತಾ ನಗ್ತಾ ನಮ್ಮ ಜೊತೆ ಇರ್ತಾನ, ನಾಳೆ ಡೆತ್ ಆಗಿರ್ತಾನೆ. ಹೌದಿಲ್ಲ? ನಮ್ಮೆಲ್ಲರಿಗೆ ಬರ್ತ್ ಡೇಟ್ ಎಲ್ಲರಿಗೂ ಗೊತ್ತದ, ಆದ್ರೆ ಡೆತ್ ಡೇಟ್ ಯಾರಿಗೂ ಸಹಿತ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಇದೇ ಕ್ಷಣದೊಳಗೆ ಹುಟ್ಟು ಸಾಯ್ಬೇಕನ್ನೋದು ಆ ಭಗವಂತ ನಮ್ಮ ಕೈ ಒಳಗೂ ಕೊಟ್ಟಿಲ್ಲ. ಆದ್ರೆ ಭಗವಂತ ನಮ್ಮ ಕೈ ಒಳಗೆ, ನಿಮ್ಮೆಲ್ಲರ ಕೈ ಒಳಗೆ ಏನು ಕೊಟ್ಟಾನ ಅಂತಂದ್ರೆ, ಹುಟ್ಟು ನಮ್ಮ ಕೈ ಒಳಗೆ ಕೊಟ್ಟಿಲ್ಲ, ಸಾವು ನಮ್ಮ ಕೈ ಒಳಗೆ ಕೊಟ್ಟಿಲ್ಲ. ಆದ್ರೆ ಭಗವಂತ ನಮ್ಮ ಕೈ ಒಳಗೆ ಏನು ಕೊಟ್ಟಾನ ಅಂತಂದ್ರೆ ಸುಂದರವಾದ ಬದುಕು ನಮ್ಮ ಕೈ ಒಳಗೆ ಕೊಟ್ಟಾನ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಈ ಬದುಕು ಭಗವಂತ ನಮ್ಮ ಕೈ ಒಳಗೆ ಕೊಟ್ಟಾನಲ್ಲ, ನಾವು ಹೆಂಗೆ ಬದುಕಬೇಕು? ಈ ಬದುಕು ನಾವಿವತ್ತು ಯಾವ ಥರನಾಗಿ ನಮ್ಮ ಬದುಕನ್ನು ನಾವು ಬದುಕಾಕತ್ತೇವಿ? ಒಂದು ಮಲ್ಲಿಗೆ ಹೂವು ಬದುಕ್ತದ, ಯಾವ ಥರನಾಗಿ ಬದುಕ್ತದಂದ್ರ, ಓ ಮಲ್ಲಿಗೆ ಕಾಕಡ ಅರಳಿ ನಿಂತೆ ಬಡ ಬಡ, ಉದುರಿದೆ ನೀ ಗಡಗಡ, ಒಂದೇ ದಿನದ ಜೀವನ ಆದರೂ ನಿನ್ನ ಜನ್ಮ ಪಾವನ ಅಂತ ಒಬ್ಬ ಕವಿ ಬರೀತಾನೆ. ಮಲ್ಲಿಗೆ ಹೂವು ಒಂದ ದಿನ ಬದುಕ್ತದ, ಆದರೂ ಆ ಜನ್ಮ ಕೊಟ್ಟಿರ್ತಕ್ಕಂಥ ಭಗವಂತನ ಮುಡಿಗೆ ಸೇರಿ ತನ್ನ ಜನ್ಮವನ್ನು ಪಾವನ ಮಾಡಿಕೊಳ್ತದ. ಒಂದು ಹೂವು ಒಂದ ದಿನ ಬದುಕ್ತದ, ಆದ್ರೆ ನಾವು ನೀವೆಲ್ಲ ಎಷ್ಟು ವರ್ಷ ಬದುಕ್ತೇವಿ? 100 ವರ್ಷ ಬದುಕ್ತೇವೆ ಅಂತ ತಿಳ್ಕೊರಿ. ಆದ್ರೆ ನಾವು ಯಾರಿಗೋಸ್ಕರ ಬದುಕಾಕತ್ತೇವಿ? ನಾವು ಎದಕ್ಕೋಸ್ಕರ ಬಡ್ದಾಡಕತ್ತೇವಿ? ಇವತ್ತು ಒಂದು ಹಸು ಎದಕ್ಕೆ ಬಡ್ದಾಡಕತ್ತೈತಿ? ನಮಗೆಲ್ಲ ಪ್ರಶ್ನೆ ಕೇಳುತ್ತದ. ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ನೊಸಲಿಗೆ ವಿಭೂತಿಯಾದೆ, ನೀನಾರಿಗಾದೆಯೋ ಎಲೆ ಮಾನವ ಅಂತ ಒಂದು ಹಸು ಮನುಷ್ಯ ಕೇಳುತ್ತದ. ನಾ ಇಷ್ಟೆಲ್ಲ ಉಪಯೋಗ ಆಗಕತ್ತೀನಿ, ನೀ ಯಾರಿಗೋಸ್ಕರ ಬದುಕಾಕತ್ತಿ ಅಂತ ಒಂದು ಹಸು ಮನುಷ್ಯ ಪ್ರಶ್ನೆ ಕೇಳುತ್ತದ. ನಾವೆಲ್ಲ ಎದಕ್ಕೆ ಬದುಕಾಕತ್ತೇವಿ? ವ್ಯರ್ಥ ಜೀವನವನ್ನು ನಾವೆಲ್ಲರೂ ಸಹಿತ ಇವತ್ತಿನ ದಿವಸ ಹಾಳು ಮಾಡ್ಕೊಳ್ತಾ ಇದ್ದೇವೆ ನಮ್ಮ ಬದುಕನ್ನು.
ಒಣ್ಣು ಹೆಣ್ಣು ಮಣ್ಣಿಗಾಗಿ ಸತ್ತವರು ಕೋಟಿ, ಗುಹೇಶ್ವರ ನಿನಗಾಗಿ ಸತ್ತವರನ್ನು ನಾನೊಬ್ಬರನ್ನು ಕಾಣೆ ಅಂತ ಅಲ್ಲಮ ಪ್ರಭುದೇವರು ಹೇಳುತ್ತಾರೆ. ನಾವು ಬರೀ ಕೇವಲ ಎದಕ್ಕೆ ಬಡ್ದಾಡಕತ್ತೇವಂದ್ರೆ ಕೇವಲ ಒಣ್ಣು ಹೆಣ್ಣು ಮಣ್ಣು ಅಂತ ನಾವು ಇವತ್ತಿನ ದಿವಸ ಬಡ್ದಾಡಕಟ್ಬಿಟ್ಟೇವೆ. ನಿಜವಾದ ಸಂಪತ್ತಿನಿಂದ ನಾವೆಲ್ಲರೂ ಕೂಡ ಬೆನ್ನತ್ತಿ ನಮ್ಮ ಜೀವನವನ್ನು ಹಾಳು ಮಾಡ್ಕೊಳಕತ್ತೇವೆ ಹೊರತು ನಮ್ಮ ಸಂತಸವನ್ನು ನಾವೆಲ್ಲರೂ ಸಹಿತ ಇವತ್ತಿನ ದಿವಸ ಕಳ್ಕೊಳಕತ್ತೇವೆ. ಕೇವಲ ಸಂಪತ್ತಿನಿಂದ ಬೆನ್ನತ್ತೆ ಹೊರತು ಸಂತಸದಿಂದ ನಾವು ಯಾರು ಕೂಡ ಇವತ್ತಿನ ದಿವಸ ಬೆನ್ನತ್ತಿಲ್ಲ. ಯಾವುದು ಶಾಶ್ವತ ಯವ್ವ? ಯಾವುದು ನಾವು ಗಳಿಸಿರ್ತಕ್ಕಂಥ ಬಂಗಾರ ಶಾಶ್ವತ ಅದೇನು? ನಿಮಗೆಲ್ಲ ಹೇಳ್ತಿರ್ತೀನಿ ಅವಾಗವಾಗ, ಸತ್ತ ಮೇಲೆ ನಮ್ಮನ್ನ ಕುನಿ ಒಳಗೆ ಏನು ಇಡ್ತಾರಲ್ಲ, ಇಟ್ಟಾಗ ಆ ಲಾಸ್ಟ್ ಒಬ್ಬ ಸ್ವಾಮಿ ಎಳೆದಿರ್ತಾನ, ಅವ ಒಂದು ಮಾತು ಹೇಳ್ತಿರ್ತಾನ. ಏನು ಹೇಳ್ತಿರ್ತಾನ? ಲಾಸ್ಟ್ ಮುಖ ನೋಡ್ಕೊಂಬಿಡ್ರಿ, ಲಾಸ್ಟ್ ಮುಖ ನೋಡ್ಕೊಂಬಿಡ್ರಿ ಅಂತ ಅಂತಿರ್ತಾನ. ಇಟ್ಟ ಜೀವನ ಎಟ್ಟು ನಶ್ವರ ಐತೆ ಅಂದ್ರೆ ಅವ ಲಾಸ್ಟ್ ಮುಖ ನೋಡ್ಕೊಂಬಿಡ್ರಿ ಅಂತ ಯಾಕೆ ಹೇಳ್ತಿರ್ತಾನಂದ್ರೆ, ಈಗ ಲಾಸ್ಟ್ ಮುಖ ನೋಡ್ರಿ ಅಂತ ಯಾಕೆ ಹೇಳಾಕತ್ತೀನಿ ಅಂದ್ರೆ, ಅಪ್ಪಿ ತಪ್ಪಿ ಕಿವ್ಯಾಗ ಕೊಳ್ಳಾಗ ಏನ್ರ ಬಂಗಾರ ಬಿಟ್ರೇನೋ ಲಾಸ್ಟ್ ಮುಖ ನೋಡ್ಕೊಂಬಿಡ್ರಿ ಅಂತಂತಿರ್ತಾನವ. ಇಟ್ಟು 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 ನಶ್ವರ ದೇವ ಜೀವನ. ಸತ್ತ ಮೇಲೆ ನಮಗೆ ಯಾರು ಏನೂ ಇಡಂಗಿಲ್ಲ. ನಾವು ಅದಕ್ಕೆ ಬಡ್ದಾಡಿ ಇವತ್ತಿನ ದಿವಸ ಯಾಕೆ ಸಾಯದಂತ ನಾನು ನಿಮಗೆಲ್ಲ ಪ್ರಶ್ನೆ ಕೇಳುತ್ತೇನೆ. ಅದಕ್ಕೋಸ್ಕರ ಚಂದ ಬದುಕು ಕೊಟ್ಟಾನ ಭಗವಂತ, ಚಂದ ಬದುಕು ಕೊಟ್ಟಾನ, ಸುಂದರವಾಗಿ ನಾವೆಲ್ಲರೂ ಕೂಡ ಬದುಕೋಣ. ನಾವು ಸಣ್ಣ ವಯಸ್ಸಿನೊಳಗೆ ಇವತ್ತಿನ ದಿವಸ ನಮ್ಮ ಬದುಕನ್ನು ಹಾಳು ಮಾಡ್ಕೊಳಕತ್ತೇವಿ. ದೊಡ್ಡವರು ಹೋತು, ಆದ್ರೆ ಸಣ್ಣ ವಯಸ್ಸಿನೊಳಗೆ ನಮ್ಮಂಥ ಯುವ ಸಮಾಜ ಏನದಲ್ಲ, ಯುವ ಸಮಾಜವೇ ಸ್ಟಾರ್ಟಿಂಗ್ ಜೀವನವನ್ನು ಇವತ್ತಿನ ದಿವಸ ಹಾಳು ಮಾಡ್ಕೊಳಕತ್ತಾರೆ. ಇವತ್ತು ಹೆಂಗೆ ಹಾಳು ಮಾಡ್ಕೊಳಕತ್ತಾರ, ನನಗೆ ಭಾಳ ದುಃಖ ನೋವು ಅನ್ನಿಸ್ತದ. ಒಬ್ಬ ತಾಯಿ ಬಂದು ನನ್ನ ಮುಂದೆ ಬಂದು ಕಣ್ಣೀರಾಗ್ತಾ ಹೇಳ್ತಾಳ, ಯಪ್ಪ ನನ್ನ ಗಂಡ ಬರೇ ಕುಡಿದು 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 ತೀರಿ ಹೋದ, ಬರೇ ಚಟ ಮಾಡಿ ಚಟ್ಟಕ್ಕೇರಿದ ನನ್ನ ಗಂಡ, ನನ್ನ ಮಗನೂ ಸಹಿತ ಇವತ್ತು ಬರೇ ಚಟ ಮಾಡಾಕತ್ತಾನ. ಬರೇ ಅವನಿಗೆ ಖರ್ಚಿಗೆ ಚಟ ಮಾಡಕ್ಕೆ ನಾ ಅವ್ರ ಇವ್ರ ಮನೆಗೆ ಹೋಗಿ ಕೂಲಿ ಮಾಡಿ ಗಳಿಸಿರ್ತಕ್ಕಂಥ ದುಡ್ಡು ನಾ ಇಟ್ಕೊಂಡಿರ್ತೀನಿ, ಅದು ಸಹಿತ ನನಗೆ ಒಡೆದ ಕೇಸಿಂದ ಆ ರೊಕ್ಕ ಇಸ್ಕೊಳಕತ್ತಾನ ಅಂತ ಒಬ್ಬ ತಾಯಿ ಬಂದು ನಮ್ಮ ಮುಂದೆ ಹೇಳ್ತಾಳ. ಅಂದ್ರೆ ಅರ್ಥ ಮಾಡ್ಕೋರಿ, ಇವತ್ತಿನ ಯುವ ಸಮಾಜ ಎತ್ತ ಕಡೆ ಮುಖ ಮಾಡ್ಕೊಂಡು ಹೊಂಟದಂತಕ್ಕಂಥದ್ದು. ಕೇವಲ ಎಂಜಾಯ್ಮೆಂಟಿಗೋಸ್ಕರ ನಾವೆಲ್ಲ ಬದುಕಾಕತ್ತೇವೆ. ಇವತ್ತಿನ ಯುವ ಸಮಾಜ ಯಾಕೆ ಹಾಳಾಗ್ತಾ ಇದೆ ಅಂದ್ರೆ ಇಷ್ಟ ಜೀವನದೊಳಗೆ ಅರ್ಥ ಮಾಡ್ಕೋರಿ. ಏನೀಗ ಟಿವಿಗಳು ಏನೋ ಇವು ಹೀರೋಗಳು ಅಂತ ಏನು ಬಂದವಲ್ಲ, ಅವ್ರು ನೋಡಿ ಇವತ್ತಿನ ಯುವ ಸಮಾಜ ಹಾಳು ಮಾಡ್ಕೊಳಕತ್ತದ. ಯುವಕರಿಗೆ ಒಂದ ಕಿವಿ ಮಾತು ಹೇಳೋದೇನತ್ತಂದ್ರ, ಓ ಯುವಕ, ಯಾರು ನಿನ್ನ ನಾಯಕ?
ರಾಜಕಾರಣಿ ನಿನ್ನ ನಾಯಕನೇ? ಅಲ್ಲ, ಅಲ್ಲ. ಬಿಗ್ ಸ್ಕ್ರೀನ್ ಮೇಲೆ ಬೀಡಿ ಸಿಗರೇಟ್ ಹಿಡ್ಕೊಂಬರವ್ ನಿನ್ನ ನಾಯಕನೇ? ಅಲ್ಲ, ಅಲ್ಲ. ನಿನಗ ಏನು ಬೆಟ್ಟಿಂಗ್ ಆಡಂತ ಕಲಿಸುವವನು ನಿನ್ನ ನಾಯಕನೇ? ಅಲ್ಲ, ಅಲ್ಲ. ಅಡ್ವರ್ಟೈಸ್ಮೆಂಟ್ನಾಗ ಬಂದ ಕಣ ಕಣದಲ್ಲೂ ಕೇಸರಿ ಹಾಕು ಅಂತ ಹೇಳುವವನು ನಿನ್ನ ನಾಯಕೇನ್? ಅಲ್ಲ, ಅಲ್ಲ. ನಿಜವಾದ ನಾಯಕ ಯಾರತ್ತಂದ್ರ ಸಿನಿಮಾದಲ್ಲಿ ನಟನೆ ಮಾಡುವಂಥ ಏನು ರೀಲ್ ಇರೋ ನಿನ್ನ ನಾಯಕನಲ್ಲ, ಏನು ನಿನ್ನ ಬೆಟ್ಟಿಂಗ್ ಆ್ಯಪ್ ಆಡಿಸುವಂಥ ಅವರು ನಿಜವಾದ ನಿನ್ನ ಹೀರೋಗಳಾಗುವುದಿಲ್ಲ. ನಿನ್ನ ನಿಜವಾದ ಹೀರೋ ಯಾರಾಗ್ತಾರತ್ತಂದ್ರೆ ನಿನ್ನ ಕಷ್ಟಪಟ್ಟು ನಿನ್ನ ಅಡ್ದಿರ್ತಕ್ಕಂಥ ತಂದೆ ತಾಯಿಗಳು ನಿನ್ನ ನಿಜವಾದ ಹೀರೋ. ನಿನಗೆ ಅಕ್ಷರ ಕಲಿಸಿರ್ತಕ್ಕಂಥ ಗುರುಗಳು ನಿನ್ನ ನಿಜವಾದ ಹೀರೋ. ನಿನಗೆ ಈ ಸಂವಿಧಾನವನ್ನು ರಚಿಸಿರ್ತಕ್ಕಂಥ ಅಂಬೇಡ್ಕರ್ದಂಥವ್ರು ನಿನ್ನ ನಿಜವಾದ ಹೀರೋ. ಕಾಯಕವೇ ನಿನ್ನ ನಾಯಕ ಅಂತ ಕಲಿಸಿಕೊಟ್ಟಿರ್ತಕ್ಕಂಥ ಬಸವಾದಿ ಶಿವಶರಣರು ನಿನ್ನ ಹೀರೋ ಅಂತಕ್ಕಂಥದ್ದು ನಾವು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಗಡಿಯನ್ನು ನಿಂತು ಕಾಯ್ತಿರ್ತಕ್ಕಂಥ ಯೋಧರು, ಸೈನಿಕರು ನಿನ್ನ ಹೀರೋ. ಏನು ದೇಶದ ಬೆನ್ನೆಲುಬು ಆಗಿರ್ತಕ್ಕಂಥ ರೈತ ನಿನ್ನ ಹೀರೋ ಆಗಬೇಕು ಅಂದ್ರೆ ನಿನ್ನ ಜೀವನ ಉದ್ಧಾರ ಆಗ್ತದಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ನಾವು ಸಿನಿಮಾದಲ್ಲಿ ನಟನೆ ಮಾಡುವಂಥ ಏನು ರೀಲ್ ಹೀರೋಗಳನ್ನ ನಾವೆಲ್ಲರೂ ಹೀರೋ ಅಂತ ತಿಳ್ಕೊಂಡು ನಾವು ಇವತ್ತಿನ ದಿವಸ ಬದುಕಾಕತ್ತೆ. ಹಿಂಗಾದ್ರೆ ನಾವು ಯಾರು ಕೂಡ ಸಾಧನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಾವು ಒಳ್ಳೆಯ ಆದರ್ಶ ವ್ಯಕ್ತಿಗಳನ್ನ ನಮ್ಮ ಮಕ್ಕಳಿಗೆ ನಾವು ಸಣ್ಣವರಿದ್ದಾಗ ಏನು ಕಲಿಸ್ತೇವತ್ತಂದ್ರೆ ಎ ಫಾರ್ ಏನಪ್ಪ, B for, C for, D for, ಇಲ್ಲಿಗೆ ಬಂದೈತೆ ನಮ್ಮ ಸಮಾಜ. ನಮ್ಮ ಮಕ್ಕಳಿಗೆ A for apple, B for ball, C for cat, D for dog ಕಲಸ್ರಿ, ಬೇಡ ಅನ್ನೋದಿಲ್ಲ. ಅದಕ್ಕಿಂತ ಪೂರ್ವದೊಳಗೆ ನಮ್ಮ ಮಕ್ಕಳಿಗೆ ಏನು ಕಲಿಸ್ಬೇಕಂದ್ರೆ A for Abdul Kalam, B for B R Ambedkar, C for Channabasavanna, D for Doctor B R Ambedkar ಅಂತಕ್ಕಂಥದ್ದು ಇಂಥವು ಕಲಿಸ್ಬೇಕು ನಮ್ಮ ಮಕ್ಕಳಿಗೆ. ನಾವು ಎ ಫಾರ್ ಆ್ಯಪಲ್ ಆಮೇಲೆ ಕಲಿಸ್ರಿ ನೀವೆಲ್ಲ, ಬೇಡ ಅನ್ನೋದಿಲ್ಲ. ಮಕ್ಕಳಿಗೆ ಸಣ್ಣವರಿದ್ದಾಗ ನೀವು ಒಳ್ಳೆ ಸಂಸ್ಕಾರ ಕೊಟ್ರೆ ಅವು ಮಕ್ಕಳು, ನೀವೆಲ್ಲ ಏನು ಮಾಡಾಕತ್ತೀರಿ, ಮಕ್ಕಳು ಚಂದ ಕಲೀಲಿ, ಚಂದ ಕಲೀಲಿ, ಚಂದ ಕಲೀಲಿ ಅಂತ ತಿಳ್ಕೊಂಡು ನಿಮ್ಮ ಮಕ್ಕಳನ್ನ ಒಯ್ದು ಎಲ್ಲಿ ಇಡಾಕತ್ತೀರಿ ಅಂದ್ರೆ ಲಕ್ಷ ಲಕ್ಷ ರೂಪಾಯಿ ಕೊಟ್ಟು ಡೊನೇಷನ್ ಕೊಟ್ಟು ಅವ್ರನ್ನ ಹಾಸ್ಟೆಲ್ಗೆ ನೀವು ಇಡಾಕತ್ತೀರಿ. ಅವರ ಮುಂದೆ ಚಂದ ಸಾಲಿ ಕಲಿತು ನಿಮ್ಮನ್ನ ಲಕ್ಷ ಲಕ್ಷ ರೂಪಾಯಿ ಕೊಟ್ಟು ಎಲ್ಲಿ ಇಡ್ತಾರಂದ್ರೆ ವೃದ್ಧಾಶ್ರಮದೊಳಗೆ ನಿಮ್ಮನ್ನೂ ಇಡ್ತಾರಂತಕ್ಕಂಥ ಸತ್ಯ ಅರ್ಥ ಮಾಡ್ಕೊಳ್ಬೇಕು ನೀವು. ಹಿಂಗೆ ನಡೆದಿರ್ತಕ್ಕಂಥ ಘಟನೆ ಹೇಳ್ತೀನಿ ನಿಮಗೆಲ್ಲ.
ಈಗ ಒಬ್ಬ ತಾಯಿ ಅವಂಗ ಸಣ್ಣವಿದ್ದಾಗ ಅವರ ತಂದೆ ತೀರ್ಕೋತಾನ. ತಾಯಿ ಒಬ್ಬಕ್ಕೆ ತನ್ನ ಮಗನನ್ನ ಭಾಳ ಮುದ್ದು ಮಾಡ್ಕೊಂಡು ಜೀವ ಮಾಡ್ಕೊಂಡು ಅವ ಒಟ್ಟ ಕಷ್ಟ ಅನುಭವಿಸ್ಬಾರ್ದು ಅಂತ ತಿಳ್ಕೊಂಡು ಭಾಳ ಕಷ್ಟಪಟ್ಟು ತಾಯಿ ಏನು ಮಾಡ್ತಾಳ, ಆ ಮಗಳಿಗೆ ಆ ಮಗನಿಗೆ ಚಂದ ಸಾಲಿ ಕಲಿಸ್ತಾಳ. ಮುಗೀತು, ಸೆವೆಂತ್ ಮುಗೀತು, ಟೆಂತ್ ಮುಗೀತು. ಟೆಂತ್ದೊಳಗೆ 90% ಮ್ಯಾಲೆ ಮಾಡಿದ. ಮುಂದೆ PUC ಕಲಿತ. PUCನೂ ಭಾಳ ಅದ್ಭುತವಾಗಿ ಸೈನ್ಸ್ ಕಲಿತ ಕೇಸಿಂದ ಅವನು ಏನು ಮಾಡಿದ, 90 ಅಬೋವ ಪರ್ಸೆಂಟೇಜ್ ಮಾಡಿದ. ಭಾರಿ ಶಾಣೆ ಆದ. ಶಾಣೆ ಆದಮೇಲೆ ಮುಂದೆ ಡಿಗ್ರಿ ಹೋದ. ಡಿಗ್ರಿಗೆ ಹೋದ್ಮೇಲೆ ಒಂದು ಸ್ವಲ್ಪ ವಯಸ್ಸಾತಂದ್ರೆ ಯುವಕರ ಮನಸ್ಸು ಚಂಚಲ ಮನಸ್ಸು, ಮಂಗ್ಯಾನ ಮನಸ್ಸು ಆದಂಗೆ ಆಗ್ತದೆ. ಅವನಿಗೇನಾತಂದ್ರೆ ಡಿಗ್ರಿ ಓದುವಂಥ ಸಂದರ್ಭದೊಳಗೆ ಒಂದು ಯುವತಿಯ ಮೇಲೆ ಪ್ರೀತಿ ಹುಟ್ಟಿತು. ಪ್ರೀತಿ ಹುಟ್ಟಿಕೇಸಿಂದ ಇಬ್ಬರು ಭಾಳ ಚಂದ ಪ್ರೀತಿ ಮಾಡಕತ್ರು. ಆ ಯುವಕ ಯುವತಿ ಇಬ್ಬರು ಚಂದ ಪ್ರೀತಿ ಮಾಡಕತ್ರು. ಪ್ರೀತಿ ಮಾಡಿದ ಮೇಲೆ ಆ ಹುಡುಗಿ ಯುವತಿ ಏನದಳಲ್ಲ ಆ ಹುಡುಗನಿಗೆ ಕೇಳತ್ತಾಳ, ನೀ ಇಟ್ಟು ಚಂದ ನನ್ನ ಪ್ರೀತಿ ಮಾಡಕತ್ತಿಯಲ್ಲ, ನಾನು ನಿನ್ನ ಮುಂದೆ ಮದುವೆ ಆಗ್ಬೇಕಂತ ಮಾಡೀನಿ, ನಾನು ನಿನ್ನ ಮುಂದೆ ಚಂದ ಮದುವೆ ಆಗ್ಬೇಕಾಗಿತ್ತಂದ್ರೆ ಈ ಸತ ನನ್ನ ಬರ್ತಡೇ ಏನು ಬರ್ತದಲ್ಲ, ಬರ್ತಡೇಕ್ಕೆ ನಾ ಹೇಳಿದ ಗಿಫ್ಟ್ ನೀ ಕೊಡಿಸ್ಬೇಕಂತ ತಿಳ್ಕೊಂಡು ಆ ಯುವತಿ ಆ ಹುಡುಗನಿಗೆ ಕೇಳ್ತಾಳೆ. ಅವಾಗ ಆ ಹುಡುಗ ಹೇಳ್ತಾನಂತ, ಆಯ್ತು ತಗೋ, ನಿನಗೆ ಗಿಫ್ಟ್ ಬೇಕಿಲ್ಲ, ನಿನಗೇನು ಬೇಕು ಕೇಳಿ ಎಲ್ಲ ತಂದು ಕೊಡ್ತೀನಿ ನಿನಗೆ, ನಿನಕಿಂತ ಹೆಚ್ಚಿಂದೇನು, ನಿನಗೇನು ಬಂಗಾರ ಬೇಕಂದ್ರೆ ಬಂಗಾರ ಕೇಳ, ಏನು ದೊಡ್ಡ ದುಡ್ಡು ಭಾಳ ಬೇಕಂದ್ರೆ ದುಡ್ಡು ಕೇಳ, ಎಲ್ಲ ನಿನಗೆ ತಂದು ಕೊಡ್ತೀನಿ, ಏನು ಆಕಾಶದಲ್ಲಿರುವಂಥ ಚಂದ್ರನನ್ನು ತಂದು ಕೊಡು ಅಂತೇಳಿ ಅದನ್ನು ತಂದು ಕೊಡ್ತೀನಿ. ಅವ್ರ ಅಪ್ಪಂದು ಆದ ಚಂದ್ರ ತಂದು ಕೊಡಕ್ಕೆ ಸುಮ್ಮ ಹುರುಪಾಕದ, ನಿನಗೇನು ಬೇಕಾದ ಕೇಳ, ಎಲ್ಲ ತಂದು ಕೊಡ್ತೀನಿ ಅಂತ ಆ ಯುವಕ ಆ ಹುಡುಗಿಗೆ ಕೇಳಿದಾಗ ಆ ಯುವತಿ ಹೇಳತ್ತಾಳಂತ, ನೀವೆಲ್ಲ ಲಕ್ಷ ಕೊಟ್ಟು ಕೇಳಬೇಕು. ಆ ಯುವತಿ ಏನು ಹೇಳತ್ತಾಳಂದ್ರ, ನನಗೆ ನೀ ಬಂಗಾರ ಕೊಡೋದು ಬೇಡ, ನೀ ದುಡ್ಡು ಕೊಡೋದು ನನಗೆ ಬೇಡ, ಏನೂ ಕೊಡೋದು ಬೇಕಾಗಿಲ್ಲ, ನನಗೆ ಒಂದೇ ಒಂದು ಉಡುಗೊರೆ ಕೊಡು. ಅದು ಏನು ಕೊಡಬೇಕಂತಂದ್ರೆ ನಿನ್ನ ತಾಯಿಯ ಹೃದಯ ನನಗೆ ಬೇಕನ್ನಂತ. ಏನು ಕೇಳಿದ? ತಾಯಿಯ ಹೃದಯ ಬೇಕಂತ ತಿಳ್ಕೊಂಡು ಆ ಯುವತಿ ಆ ಹುಡುಗನಿಗೆ ಕೇಳಿದಾಗ ಅವಾಗ ಆ ಹುಡುಗ ಹೇಳ್ತಾನಂತ, ಏ ನನ್ನ ತಾಯಿ ಹೃದಯ ನನಗೆ ತಂದು ಕೊಡೋಕ್ಕಾಗಲ್ಲ, ನನ್ನ ಪಾಪ ಭಾಳ ಕಷ್ಟಪಟ್ಟು ನನ್ನ ತಾಯಿ ನನಗೆ ಈ ಜೀವವನ್ನು ಕೊಟ್ಟಾಳ, ಭಾಳ ಕಷ್ಟಪಟ್ಟು ನನಗೆ ಸಾಲಿ ಕಲಿಸ್ಯಾಳ, ನನ್ನ ತಾಯಿ ಹೃದಯ ನನಗೆ ತಂದು ಕೊಡೋಕೆ ಆಗಲ್ಲ ಅಂತ ಆ ಹುಡುಗ ಹೇಳಬೇಕಾಗಿತ್ತು. ಆದ್ರೆ ಆ ಹುಡುಗ ಹೇಳ್ತಾನಂತ, ನಿನಕಿಂತ ಹೆಚ್ಚಿಂದೆ ನನ್ನ ತಾಯಿ ಹೃದಯ, ನಿನಕಿಂತ ಹೆಚ್ಚಿಂದ ನಿನಗೋಸ್ಕರ ನನ್ನ ತಾಯಿ ಹೃದಯ ನಿನ್ನ ಮುಂದೆ ಏನು ದೊಡ್ಡದಲ್ಲ, ನನ್ನ ತಾಯಿ ಹೃದಯ ನಿನಗೆ ತಂದು ಕೊಡ್ತೀನಿ ಅಂತ ತಿಳ್ಕೊಂಡು ಆ ಹುಡುಗ ಏನು ಮಾಡಿದ, ಮನೆಗೆ ಓಡಿ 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 ಹೊರಟ. ಓಡಿ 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 ಹೊರಟ. ತಾಯಿ ತನ್ನ ಮಗ ಬರ್ತಾನ ಅಂತ ತಿಳ್ಕೊಂಡು ಬಿಸಿ ಬಿಸಿ ರೊಟ್ಟಿ ಪಲ್ಯ ಎಲ್ಲ ಅಡಿಗೆ ಮಾಡಿ ತನ್ನ ಮಗ ಬಂದು ಅವನಿಗೆ ಊಟ ಮಾಡಿಸಿ ನಾ ಆಮೇಲೆ ಊಟ ಮಾಡ್ಬೇಕಂತ ತಿಳ್ಕೊಂಡು ಆ ತಾಯಿ ಮನೆ ಒಳಗೆ ಮಲ್ಕೊಂಡು ತನ್ನ ಮಗನ ಬರುವಿಕೆಗಾಗಿ ಆ ತಾಯಿ ಕಾಯ್ತಿರ್ತಾಳ. ಅವಾಗ ಆ ಮಗ ಓಡಿ ಓಡಿ ಮನೆಗೆ ಬರ್ತಾನ. ಓಡಿ ಬಂದು ಆ ತಾಯಿ ಪಡಸಾಲಿ ಒಳಗೆ ಸುಮ್ಮನೆ ಮಲ್ಕೊಂಡಿರ್ತಾಳ. ಮಲ್ಕೊಂಡಾಗ ಇವ ಬಂದವನೇ ಎಲ್ಲಿಗೆ ಹೋದ್ನಂದ್ರ ಸೀದಾ ಅಡ್ಗೆ ಮನೆಗೆ ಹೋದ. ಅಡ್ಗೆ ಮನೆಗೆ ಹೋದವನೇ ತನ್ನ ಕೈ ಒಳಗೆ ದೊಡ್ಡ ಚಾಕು ತನ್ನ ಕೈ ಒಳಗೆ ಹಿಡ್ಕೊಂಡು, ತನ್ನ ಚಾಕು ತನ್ನ ಕೈ ಒಳಗೆ ಹಿಡ್ಕೊಂಡವನೇ ತಾಯಿ ಪಡ್ಸಾಲಿ ಒಳಗೆ ಮಲ್ಕೊಂಡಿರ್ತಾಳ. ಅಲ್ಲಿ ಹೋದ. ಹೋಗಿ ಕೇಸಿಂದ ಆ ತಾಯಿ ಮಲ್ಕೊಂಡಿರ್ತಾಳ, ನಿದ್ರೆಗೆ ಜಾರಿರ್ತಾಳ. ಆ ಮಗ ಚಾಕು ತನ್ನ ಕೈ ಒಳಗೆ ಹಿಡ್ಕೊಂಡವನೇ ಆ ತಾಯಿ ಹೃದಯಕ್ಕೆ ಚುಚ್ಚಿ ಬಿಡ್ತಾನ. ಚುಚ್ಚಿದ ಚುಚ್ಚಿದ ಚುಚ್ಚಿದ, ಆ ತಾಯಿ ಹೃದಯದಿಂದ ರಕ್ತ ಬರಲಿಕ್ಕೆ ಪ್ರಾರಂಭವಾಯಿತು. ಆ ತಾಯಿ ತಳಗ ಬಿದ್ದು ವಿಲ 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 ಒದ್ದಾಡಕತ್ತಾಳ. ಯಪ್ಪ ಮಗ ಏನಾಯ್ತು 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 ಯಾಕೋ ಅಂತ ಕಣ್ಣೀರಾಗ್ತಾ ಆ ತಾಯಿ ತಳಗ ಬಿದ್ದು ವಿಲ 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 ಒದ್ದಾಡ್ತಿರ್ತಾಳ. ಆದ್ರೆ ಆ ಮಗಳಿಗೆ ಎತ್ತ ಕರುಳಿನ ಸಂಕಟ ಆ ಮಗನಿಗೆ ಗೊತ್ತಾಗ್ಲಾರ್ದೆ ಏನು ಮಾಡ್ತಾನಂದ್ರೆ ಆ ತನ್ನ ತಾಯಿ ಹೃದಯ ತನ್ನ ಕೈ ಒಳಗೆ ಹಿಡ್ಕೋತಾನ. ಹಿಡ್ಕೊಂಡು ತನ್ನ ಹುಡುಗಿಗೆ ಕೊಡಬೇಕಂತ ತಿಳ್ಕೊಂಡು ಓಡಿ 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 ಹೊರಟ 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 ಹೊರಟ. ಕಾಲ ಅವಸರದೊಳಗೆ ಕೊಡಬೇಕಂತ ಹೋಗ್ತಿರ್ತಾನ. ಅಲ್ಲಿ ದಾರಿ ಒಳಗೆ ಒಂದು ಕಲ್ಲ ಅಡ್ಡ ಬಿದ್ದಿರ್ತದ. ಅಡ್ಡ ಬಿದ್ದಿರ್ತಕ್ಕಂಥ ಕಲ್ಲು ನೋಡ್ಲಾರ್ದೆ ಆ ಹುಡುಗ ಒಂದು ಕಡೆ ಬೀಳತನ, ತಾಯಿ ಹೃದಯ ಒಂದು ಕಡೆ ಬೀಳುತ್ತದ. ತಾಯಿ ಹೃದಯ ಆ ಹುಡುಗ ಒಂದು ಕಡೆ ಬಿದ್ದಾಗ ಆ ತಾಯಿ ಹೃದಯ ಕೇಳತ್ತಂತ. ಏನು ಕೇಳತ್ತದಂದ್ರ ಆ ತಾಯಿ ಹೃದಯಕ್ಕೆ ಚಾಕು ಚುಚ್ಚಿದಾಗ ಆ ತಾಯಿ ಹೃದಯ ಏನೂ ಕೇಳಿಲ್ಲ. ಆದ್ರೆ ಆ ತಾಯಿ ಹೃದಯ ತನ್ನ ಮಗ ಬಿದ್ದಾಗ ಕೇಳ್ತದಂತ, ಯಪ್ಪ ಮಗ ನಿನಗೆಲ್ಲರ ಪೆಟ್ಟಾಯ್ತೇನೋ ತ್ರಾಸಾಯ್ತೇನೋ ಅಂತ ಆ ತಾಯಿ ಹೃದಯ ಕೇಳ್ತಿರುತ್ತಂತ ನೋಡಿ ತನ್ನ ಮಗನಿಗೆ. ಎಟ್ಟ ನೋಡ್ರಿ, ಮಗುವಿನ ಮೇಲೆ ಎಟ್ಟು ಮಗ ಎಷ್ಟು ಕಷ್ಟಪಟ್ಟರು ತಾಯಿ ತನ್ನ ಮಗುಗೆ ಎಷ್ಟು ಪ್ರೀತಿ ತೋರಿಸ್ತದಂತಕ್ಕಂಥದ್ದು ಈಗಿನ ಯುವ ಸಮಾಜ ಅರ್ಥ ಮಾಡ್ಕೊಳ್ಬೇಕು. ಇಟ್ಟ ಜೀವನದೊಳಗೆ ಸತ್ಯ ಅರ್ಥ ಮಾಡ್ಕೋರಿ. ಏನು ಯುವಕರು ಯುವತಿಯರು, ಈಗಿನ ಯುವ ಸಮಾಜ ಏನೈತಲ್ಲ, ಇಷ್ಟ ಜೀವನದೊಳಗೆ ಅರ್ಥ ಮಾಡ್ಕೋರಿ. ತಂದೆ ತಾಯಿಗಳಿಗೆ ಯಾವಾಗ ತ್ರಾಸ ಆಗ್ತದಂದ್ರೆ, ನೀವು ತಂದೆ ತಾಯಿಗಳಿಗೆ ಕಷ್ಟ ಕೊಟ್ಟಾಗ ಏನೂ ತಂದೆ ತಾಯಿಗಳಿಗೆ ತ್ರಾಸಾಗುವುದಿಲ್ಲ. ನಿಜವಾಗ್ಲೂ ತಂದೆ ತಾಯಿಗಳಿಗೆ ಯಾವಾಗ ದುಃಖ ಆಗ್ತದಂತಂದ್ರೆ, ನೀವು ಬೆಳಗ್ಗೆ ಕುಡಿದು ಬರಕ್ಕೆ ಏನು ದುಡಿದು ಬರಕ್ಕೆ ಹೋದ ಮಗ ಸಾಯಂಕಾಲ ಮನೆಗೆ ಕುಡಿದು ಬಂದಾಗ ತಂದೆ ತಾಯಿ ಹೃದಯಕ್ಕೆ ನೋವಾಗ್ತದ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ತಮಗೇನ್ರ ಸಂಕಟ ಬಂದಾಗ ತಂದೆ ತಾಯಿಗಳಿಗೆ ನೋವಾಗುವುದಿಲ್ಲ. ಮಗಳಿಗೆ ಮಕ್ಕಳಿಗೆ ಏನಾದರೂ ತ್ರಾಸಾದಾಗ ತಂದೆ ತಾಯಿ ಹೃದಯಕ್ಕೆ ನೋವಾಗ್ತದಂತಕ್ಕಂಥ ಸತ್ಯ ಈಗಿನ ಯುವ ಸಮಾಜ ಅರ್ಥ ಮಾಡ್ಕೊಳ್ಬೇಕು. ನೋಡ್ರಿ, ನಮಗೋಸ್ಕರ ಎಷ್ಟು ಕಷ್ಟಪಡ್ತಾರಲ್ಲ ನಮ್ಮ ತಂದೆ ತಾಯಿಗಳು. ತಾವು ಮನೆ ಒಳಗೆ ಬೇರೆ ಹೊಲದಾಗ ಅಲ್ಲಿ ಇಲ್ಲಿ ಕೆಲಸ ಮಾಡಿ ತಾವು ಹೊರಗೆ ಚಪ್ಪಲ್ ಹಾಕೊಂಡ್ರು ಕೂಡ ನನ್ನ ಮಕ್ಳು ಚೆನ್ನಾಗಿರಲ್ಲ ಅಂತ ಚಲೋ ಸ್ಟ್ಯಾಂಡರ್ಡ್ ಚಪ್ಪಲ ಬೂಟ ಕೊಡಿಸ್ತಾರಿಲ್ಲ. ತಾವು ಹೊರಕ್ಕೆ ಬನೇನು ಹಾಕೊಂಡು ಕೆಲಸ ಮಾಡಿದ್ರು ಕೂಡ ನನ್ನ ಮಕ್ಳು ಚೆನ್ನಾಗಿರಲ್ಲ ಅಂತ ಚಲೋ ಸ್ಟ್ಯಾಂಡರ್ಡ್ ಬಟ್ಟೆ ನಮಗೆ ಕೊಡಿಸ್ತಾರಿಲ್ಲ. ತಾವು ಸಣ್ಣ ಕೀಪ್ಯಾಡ್ ಫೋನ್ ಯೂಸ್ ಮಾಡಿದ್ರು ಕೂಡ ನನ್ನ ಮಕ್ಳು ಚೆನ್ನಾಗಿ ಓದ್ಲಿ ಅಂತ ಚಲೋ ಐಫೋನ್ ನಮ್ಮ ಕೈ ಒಳಗೆ ಕೊಡ್ತಾರಿಲ್ಲ. ತಾವು ತನ್ನ ಚಂದ ಕಷ್ಟಪಟ್ಟರು ಕೂಡ ನನ್ನ ಮಕ್ಕಳು ಚೆನ್ನಾಗಿರಲ್ಲ ಅಂತ ತಂದೆ ತಾಯಿಗಳು ಎಷ್ಟು ತ್ಯಾಗ ಮಾಡಿರ್ತಾರಲ್ಲ ನಮಗೋಸ್ಕರ. ಒಂದು ಕ್ಷಣ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಲ್ಲ ಈ ಯುವ ಸಮಾಜ. ನೀವು ಈ ಯುವ ಸಮಾಜ ಯಾರು ತಂದೆ ತಾಯಿಗಳಿಗೆ ಕಷ್ಟ ಕೊಡ್ತಾರಲ್ಲ ಅವ್ರಿಗೆ ಒಂದ ಒಂದು ಹೇಳ್ರಿ. ಏನು ಹೇಳ್ಬೇಕಂತಂದ್ರೆ, ನೀ ಏನದಿಯಲ್ಲಪ್ಪ, ಒಬ್ಬ ಹುಡುಗನ ತಯಾರು ಮಾಡಿ ಅವ್ನಿಗೆ ಏನು ಮಾಡ್ರಿ ಅಂದ್ರೆ, ಒಂದು ಕಲ್ಲು ತಗೋರಿ, ಕಲ್ಲು ತಗೊಂಡು ಒಟ್ಟಿಗೆ ಕಟ್ರಿ. ಅದನ್ನು ಎಷ್ಟೊತ್ತು ಕಟ್ರಿ ಅಂದ್ರೆ 1 ತಾಸು ಕಟ್ರಿ, 2 ತಾಸು ಕೊಟ್ರಿ, ಒಂದು ದಿನ ಕಟ್ರಿ ನೋಡೋಣ, ತಡ್ಕೋತಾರೇನ? ತಡ್ಕೊಳಕ್ಕಾಗೋದಿಲ್ಲ. ಬರೇ ಒಟ್ಟಿಗೆ ಕಟ್ಟಿದ ಕಲ್ಲ ಒಬ್ಬ ಯಾರಿಗಾದ್ರೂ ಕಟ್ಟಿದ್ರೆ ಒಂದು ಕ್ಷಣ ತಡ್ಕೊಳಕ್ಕೆ ಸಾಧ್ಯ ಇಲ್ಲ. ಆದ್ರೆ ಒಬ್ಬ ತಾಯಿ 9 ತಿಂಗಳ ತನ್ನ ಗರ್ಭದೊಳಗೆ ನಮ್ಮ ಹುಟ್ಟಿ ಜನ್ಮ ಕೊಟ್ಟಿರ್ತಾಳಲ್ಲ, ಎಷ್ಟು ಕಷ್ಟಪಟ್ಟು ನಮಗೆ ಜನ್ಮ ಕೊಟ್ಟಿರ್ತಾಳ ಅಂತಕ್ಕಂಥದ್ದು ನಾವೆಲ್ಲರೂ ಸಹಿತ ಒಂದು ಕ್ಷಣ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ನಮ್ಮೆಲ್ಲ ಯುವ ಸಮಾಜಕ್ಕೆ ನಾ ಕೇಳ್ಕೊಳ್ಳೋದೇನಂತಂದ್ರೆ, ನೀವೆಲ್ಲರೂ ಕೂಡ ಈ ಸಣ್ಣ ಸ್ವಾಮಿ ಆದರೂ ಕೂಡ ಭಾಳ ಪ್ರೀತಿ ತೋರಾಕತ್ತೀರಿ, ಭಾಳ ನನಗೆ ಸಪೋರ್ಟ್ ಮಾಡಾಕತ್ತೀರಿ. ಆದರೆ ನಿಮ್ಮಿಂದ ಕೇಳೋದು ನಾನೇನಂತಂದ್ರೆ, ದಯವಿಟ್ಟು ಯಾರು ಕೂಡ ದುಶ್ಚಟ ಮಾಡೋಕ್ಕೆ ಹೋಗ್ಬೇಡ್ರಿ, ಯಾರು ಕೂಡ ಮಾಡೋಕ್ಕೆ ಹೋಗ್ಬೇಡ್ರಿ, ಯಾರು ಕೂಡ ಕುಡಿಯಾಕೆ ಹೋಗ್ಬೇಡ್ರಿ, ಯಾರು ಕೂಡ ಗುಟ್ಕಾ ಹಾಕೋಳಕ್ಕೆ ಹೋಗ್ಬೇಡ್ರಿ. ಇನ್ನೊಬ್ಬರು ನಮಗೇನ್ರ ಅಂದಾರ ಅಂತಂದು ಅವ್ರ ವಿರುದ್ಧ ಸೇಡು ತೀರಿಸ್ಕೊಳಕ್ಕೆ ತಮ್ಮ ಜೀವನವನ್ನು ಹಾಳು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ತಮ್ಮ ಜೀವನ ಮೊನ್ನೆ ಮುದೋಳದೊಳಗೆ ಏನೋ ಒಂದು ಬ್ಯಾನರ್ ಕಟ್ಟಿದ್ರಂತ, ಬ್ಯಾನರ್ ಕಟ್ಟಿ ಏನೋ ಆಗಿ ಅದು ಏನೋ ಆಗಿ 4 ಮಂದಿ ಏನೋ ಕೊಲೆನೇ ಆತಂತದು. ಅವ್ರ ವಿರುದ್ಧ ಇವರು, ಇವ್ರ ವಿರುದ್ಧ ಅವರು.
ಯಾರ ಜೀವನ ಹಾಳ? ತಂದೆ ತಾಯಿಗಳು ಎಷ್ಟು ಕಷ್ಟಪಟ್ಟಿರ್ತಾರಲ್ಲ ಮನೆ ಒಳಗೆ. ಇದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಅದ್ರ ಸಲುವಾಗಿ ನೀವು ಏನದಿರಲ್ಲ, ಇಲ್ಲೆಲ್ಲ ಜನಸ್ತೋಮ ತಾಯಂದಿರು ಏನದಿರಲ್ಲ, ದಯವಿಟ್ಟು ಮಕ್ಳು ಹಂಗೆ ದೊಡ್ಡವರಾದ್ಮೇಲೆ ಭಾಳ ಚಟ ಮಾಡಿ ಬದುಕಬಾರ್ದತ್ತಂದ್ರೆ ನೀವು ಏನು ಮಾಡ್ಬೇಕಂದ್ರೆ ಕಡ್ಡಾಯವಾಗಿ ಸಣ್ಣವರಿದ್ದಾಗ ಮಕ್ಕಳಿಗೆ ಸಂಸ್ಕಾರ ಕೊಡೋದು ನೀವೆಲ್ಲರೂ ಕೂಡ ಕಲಿಬೇಕು ಇವತ್ತಿನ ದಿವಸ. ಯಾಕಂದ್ರೆ ಮಕ್ಳು ಅಳತಿರ್ತಾವೆ ಸಣ್ಣವರಿದ್ದಾಗ. ಎದಕ್ಕೆ ಅಳತಿರ್ತಾವಂದ್ರೆ, ಯವ್ವ ನನಗೆ ಆಟಿ ಸಾಮಾನು ಕೊಡಿಸು, ಯವ್ವ ನನಗೆ ಐಸ್ ಕ್ರೀಮ್ ಕೊಡಿಸು, ಯವ್ವ ನನಗೆ ಚಲೋ ಬಟ್ಟೆ ಕೊಡಿಸು, ಯವ್ವ ನನಗೆ ಫೋನ್ ಕೊಡು, ಯವ್ವ ನನಗೆ ಚಲೋ ಚಲೋ ಏನರ ಕೊಡಿಸು ಅಂತ ಮಕ್ಳು ಅಳತಿರ್ತಾವು. ಇಟ್ಟ ಜೀವನದೊಳಗೆ ಅರ್ಥ ಮಾಡ್ಕೋರಿ, ನೀವು ಸಣ್ಣವರಿದ್ದಾಗ ಮಕ್ಕಳಿಗೆ ಏನಾದರೂ ಉಡುಗೊರೆ ಕೊಡಿಸ್ಲಿಕ್ಕಂದ್ರೆ ಆ ಕ್ಷಣ ಮಾತ್ರ ಅಷ್ಟ ಅಳತಾರ. ಆದ್ರೆ ಮಕ್ಕಳಿಗೆ ನೀವು ಸಣ್ಣವರಿದ್ದಾಗ ಸಂಸ್ಕಾರ ಕೊಡ್ಲಿಕ್ಕಂದ್ರೆ ಆ ಮಕ್ಕಳು ಸಾಯಿ ಮಠ ಅಳತಾರ ಅಂತಕ್ಕಂಥ ಸತ್ಯ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ದಯವಿಟ್ಟು ಮಕ್ಕಳಿಗೆ ಸಣ್ಣವರಿದ್ದಾಗ ನಾವೆಲ್ಲ ಏನು ಮಾಡಾಕತ್ತೀವಿ, ಮಗು ನೀ 10ಕ್ಕೆ ಇಟ್ಟು ರಿಸಲ್ಟ್ ಮಾಡಬೇಕು, ಮಗು ನೀವು PUCಗೆ 95 ರಿಸಲ್ಟ್ ಮಾಡ್ಬೇಕು, ಮಗು ನೀ ಡಿಗ್ರಿಗೆ ಇಟ್ಟು ರಿಸಲ್ಟ್ ಮಾಡ್ಬೇಕು, ನೀಟ್ ಎಕ್ಸಾಮ್ ಪಾಸ್ ಆಗ್ಬೇಕು. ನಾವೆಲ್ಲ ಮಕ್ಕಳನ್ನ ಹೆಂಗೆ ಬೆನ್ನು ಹತ್ಸಾಕತ್ತೇವೆ ಅಂದ್ರೆ ಸರ್ಟಿಫಿಕೇಟಿಂದ ಮಕ್ಕಳನ್ನ ಬೆನ್ನು ಹತ್ಸಾಕತ್ತೇವೆ. ಅವು ಸರ್ಟಿಫಿಕೇಟ್ ನಮಗೆ ಮುಂದೆ ಎದಕ್ಕೆ ಯೂಸ್ ಆಗ್ತಾವತ್ತಂದ್ರೆ ಕೇವಲ ಒಂದು ನೌಕರಿ ಮಾಡಿ ಸಂಬಳ ತೊಗೊಳಕ್ಕೆ ಅಟ್ಟ ನಮ್ಮ ಸರ್ಟಿಫಿಕೇಟ್ ಯೂಸ್ ಆಕ್ಕ ಹೊರ್ತು ನಮ್ಮ ಬದುಕಿಗೆ ಅವು ಯೂಸ್ ಆಗೋದಿಲ್ಲ. ನಮ್ಮ ಬದುಕಿಗೆ ಯಾವುದು ಯೂಸ್ ಆಗ್ತದತ್ತಂದ್ರೆ ನೀವು ಸಣ್ಣವರಿದ್ದಾಗ ಮಕ್ಕಳಿಗೆ ಏನು ಸಂಸ್ಕಾರ ಕೊಡ್ತಿರಲ್ಲ ಅವು ಮಕ್ಕಳಿಗೆ ಯೂಸ್ ಆಗ್ತಾವೆ ಸಾಯಿ ಮಠ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಡ್ರಿ. ಅದಕ್ಕೆ ದಯವಿಟ್ಟು ಸರ್ಟಿಫಿಕೇಟ್ ಚಂದ ಸಾಲಿ ಓದಿಸ್ರಿ, ಮುಂದೆ ಚಲೋ ಕಲಸ್ರಿ, ಬೇಡ ಅನ್ನೋದಿಲ್ಲ. ಅದ್ರ ಜೊತೆ ಮಕ್ಕಳಿಗೆ ಒಂದು ಸ್ವಲ್ಪ ಸಂಸ್ಕಾರ ಅಂತಕ್ಕಂಥದ್ದು ನೀವೆಲ್ಲರೂ ಕೂಡ ಕೊಡುವಂಥವ್ರು ಆಗ್ರಿ ಅಂತಕ್ಕಂಥ ಮಾತನ್ನು ನಿಮ್ಮೆಲ್ಲರಿಗೂ ಸಹಿತ ತಿಳಿ ಹೇಳಿ. ನೋಡ್ರಿ, ಮಕ್ಕಳು ಎಷ್ಟು ಚಂದ ಬಂದು ಆ ಹಾಡ ಹಾಡಾಕತ್ತಾವು, ಎಷ್ಟು ಚಂದ ನೃತ್ಯ ಮಾಡಾಕತ್ತಾವ, ಇದನ್ನ ನೋಡೋದ ಒಂದು ಅದ್ಭುತ. ಇಂಥ ಕಲೆಗಳು ಬೆಳಿಬೇಕನ್ನೋರು ನಾವೆಲ್ಲರೂ ಸಹಿತ ಈ ಮಠದಿಂದ ಏನು ಮಾಡೋದತ್ತಂದ್ರೆ, ನಂದು ಒಂದು ಸಂಕಲ್ಪ ಏನತ್ತಂದ್ರೆ ಈ ವಚನ ಜಾತ್ರಾ ಮಹೋತ್ಸವ ಒಂದು ಸಂಸ್ಕಾರ, ಎಲ್ಲರಿಗೂ ಪ್ರವಚನ ಕೇಳಿ ನಿಮ್ಗೆ ಒಳ್ಳೆ ಸಂಸ್ಕಾರ ಕೊಡ್ಬೇಕನ್ನೋ ಒಂದೇ ಉದ್ದೇಶ. ಆದ್ರೆ ಎರಡನೇ ಉದ್ದೇಶ ಏನು ಅಂತಂದ್ರೆ, ಇಲ್ಲಿ jamakandi ಒಳಗೆ ಯಾವುದೇ ರಂಗದಲ್ಲಿ ಯಾವುದೇ ಪ್ರತಿಭೆಗಳಿಲ್ಲಕ್ಕ ಅವು ಎಲ್ಲವನ್ನು ಗುರುತಿಸಿ ಅವನನ್ನು ಬೆಳೆಸುವಂಥ ಕೆಲಸ ಈ ಮಠದ ವತಿಯಿಂದ ಮಾಡ್ಬೇಕನ್ನೋದ. ಯಾವ ಸಾಹಿತಿಗಳು ಬರೀತಾವೆ, ಯಾವ ರಂಗೋಲಿ ಒಳಗೆ ಫಸ್ಟ್ ಇರ್ತಾವೆ, ಯಾವ ಸ್ವಿಮ್ಮಿಂಗ್ದೊಳಗೆ ಫಸ್ಟ್ ಇರ್ತಾವೆ, ಯಾವ ಸೈಕ್ಲಿಂಗ್ದೊಳಗೆ ಫಸ್ಟ್ ಇರ್ತಾವೆ, ಯಾವ ಸಂಗೀತದೊಳಗೆ ಫಸ್ಟ್ ಇರ್ತಾವೆ, ಯಾವ ಭರತನಾಟ್ಯ ನೃತ್ಯ ಒಳಗೆ ಫಸ್ಟ್ ಇರ್ತಾವೆ, ಯಾವುದೇ ರಂಗ ಆಗಲ್ಯಾಕ ಆ ಎಲ್ಲ ರಂಗದ ಪ್ರತಿಭೆಗಳನ್ನು ಗುರುತಿಸಿ ಅವ್ರಿಗೆ ಒಂದು ಬೆಳೆಸ್ಬೇಕಂತಕ್ಕಂಥದ್ದು ಅಟ್ಟ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮ ಮಾಡಾಕತ್ತೇವೆ ಅಂತಕ್ಕಂಥದ್ದು ನೀವೆಲ್ಲರೂ ಸಹಿತ ಅರ್ಥ ಮಾಡಿಕೊಂಡು, ಅದಕ್ಕೆ ಈಗಾಗಲೇ ತಮ್ಮ ಸಮಯ ಭಾಳ ಆತು, ಅದಕ್ಕೆ ಇವತ್ತು ಭಾಳ ಹೊತ್ತು ಮಾತಾಡೋದೆ ಏನರ ಬೇಸರ ಆತೇವ?
ನೋಡಿ, ನೀವೆಲ್ಲ ಎಷ್ಟು ಜನ ಸೇರಾಕತ್ತೀರಿ, ಭಾಳ ಖುಷಿ ಆಗೈತೆ. ನಾವು ಒಂದು ಮಾತು ಹೇಳ್ತಿರ್ತೀನಿ, ಏನು ಬಂಗಾರ ರೇಟ ಒಮ್ಮೆಮ್ಮೆ ಕಡಿಮೆ ಆಗ್ತಿರ್ತದ, ಜಾಸ್ತಿ ಆಗ್ತಿರ್ತದೆ, ಹೌದಿಲ್ಲ? ಈಗ ಎಷ್ಟೈತೆವ ಬಂಗಾರ? ಎಷ್ಟೈತೆ ನಿಮ್ಗೆ ಗೊತ್ತು, ನೀವೇ ಹಾಕೊಳ್ಳೋರು, ಅವ್ರೇನು ದಂಡ್ಯಾಗಿದ್ದವ್ರು ಏನಿಲ್ಲ ಅವ್ರು. 1 ಲಕ್ಷ ಐತೆ, 1 ಲಕ್ಷ ಬಂಗಾರ ರೇಟ್. ಇಟ್ಟ ಅರ್ಥ ಮಾಡ್ಕೊರಿ, ಬಂಗಾರ ರೇಟ್ ಒಮ್ಮೆಮ್ಮೆ ಇಳಿತಿರ್ತದ, ಒಮ್ಮೆಮ್ಮೆ ಜಾಸ್ತಿ ಆಗ್ತಿರ್ತದ. ಹಂಗೆ ಒಮ್ಮೆಮ್ಮೆ ಕಬ್ಬಿನ ರೇಟ ಒಮ್ಮೆಮ್ಮೆ ಇಳಿತಿರ್ತದ, ಒಮ್ಮೆಮ್ಮೆ ಜಾಸ್ತಿ ಆಗ್ತಿರ್ತದ. ಬಟ್ಟಿ ರೇಟ ಒಮ್ಮೆಮ್ಮೆ ಇಳಿತಿರ್ತದ, ಒಮ್ಮೆಮ್ಮೆ ಜಾಸ್ತಿ ಆಗ್ತಿರ್ತದ. ಆದ್ರೆ ಜಮಖಂಡಿ ಭಕ್ತರ ಭಕ್ತಿ ಎಂದೂ ಕಡಿಮೆ ಹಾಕೋತ ಹೋಗಲ್ಲ, ಬರ್ಬರ್ತಾ ಜಾಸ್ತಿನೇ ಹಾಕೋತ ಹೋಗ್ತದ ಅಂತಕ್ಕಂಥದ್ದು ನೀವೆಲ್ಲರೂ ಸಹಿತ ತಿಳಿಸಾಕತ್ತೀರಿ. ಪ್ರತಿದಿನವೂ ಸಹಿತ ಇಟ್ಟು ಜನಸಂಖ್ಯೆ ಒಳಗೆ ಬಂದು ಈ ಕಾರ್ಯಕ್ರಮದೊಳಗೆ ಪಾಲ್ಗೊಳ್ತಾ ಇದ್ದೀರಿ. ಈ ವೇದಿಕೆ ಮೇಲೆ ಹಲವಾರು ಮುಖ್ಯ ಅತಿಥಿಗಳು ಬಂದಾರ. ಅವ್ರ ಭಾಷಣ 5-5 ನಿಮಿಷ ಮಾಡ್ತಾರೆ. ಅವ್ರ ಭಾಷಣ ಮುಗಿದ ಮೇಲೆ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡೋಣ ಅಂತ ಯಾರೂ ಕೂಡ ದಯವಿಟ್ಟು ಎದ್ದು ಹೋಗಕ್ಕೆ ಹೋಗ್ಬೇಡ್ರಿ ನಡ್ಬರ್ಕ. ಆಯವ್ವ, ಯಾಕಂದ್ರೆ ಬಂದ ಅತಿಥಿಗಳು ಈ ಸ್ವಾಮಿ ಏನು ಕಲಿಸಾನ ಅಂತ ತಿಳ್ಕೊಂಡು ಅವರು ಏನು ಸ್ಕ್ವಾಡ್ ಇದ್ದಂಗೆ ಇವರೆಲ್ಲ ನಮಗೆ ಸ್ಕ್ವಾಡ್ ಬಂದಂಗೆ ಬಂದು ಅವ್ರು ಏನು ಮಾಡ್ತಿರ್ತಾರೆ ಅಂದ್ರೆ ನನಗೆ ಮಾರ್ಕಸ್ ಹಾಕಕ್ಕೆ ಬಂದಿರ್ತಾರೆ ಅವ್ರು. ಇವ ಎಷ್ಟು ಸಂಸ್ಕಾರ ಕೊಟ್ಟನ ಎಷ್ಟು ತಂದು. ಅದ್ರ ಸಂಬಂಧ ನೀವು ಯಾರು ಕೂಡ ಎದ್ದು, ನೀವು ಎದ್ದು ಹೋಗೋದು ಹೋಕ್ಕಿರಿ, ಏನು ಮಾಡ್ತೀರಿ ಅಂದ್ರೆ 4 ಮಂದಿ ತಲೆ ಮ್ಯಾಗ ಕೈ ಇಟ್ಟ ಹೋಕ್ಕಿರಿ ನೀವು, ನಾವು ಹೊಂಟಿನಿ ನೀ ಬರ್ತೇ ಇಲ್ಲ ಅಂತಂದು. ಅದಕ್ಕೆ ಹಂಗೆ ಹೋಗ್ಬೇಡ್ರಿ. ದಯವಿಟ್ಟು ಎಲ್ಲ ಮುಖ್ಯ ಅತಿಥಿಗಳ ಭಾಷಣವನ್ನು ಕೇಳಿಕೊಂಡು ನೀವೆಲ್ಲರೂ ಕೂಡ ಹೋಗುವಂಥವ್ರು ಆಗ್ರಿ ಅಂತಕ್ಕಂಥ ಮಾತನ್ನು ನಿಮ್ಮೆಲ್ಲರಿಗೂ ಸಹಿತ ತಿಳಿ ಹೇಳಿ ಈಗ ಮುಂದಿನ ಕಾರ್ಯಕ್ರಮವನ್ನು ನಮ್ಮ ನಿರೂಪಣೆಗಾರರು ನಿಮ್ಮೆಲ್ಲರಿಗೂ ಸಹಿತ ತಿಳಿಸ್ತಾರೆ.
ತಾಯಿಗಿಂತ ಬಂಧು ಇಲ್ಲ, ಉಪ್ಪಿಗಿಂತ ರುಚಿ ಇಲ್ಲ.